ಕನ್ನಡದಿಂದ ಇಂಗ್ಲಿಷ್ ಭಾಷೆಗೆ ಅನುವಾದಿಸಿ ಪುಸ್ತಕ ಬರೆದು ಜಗತ್ತಿಗೆ ಬಸವಣ್ಣನವರ ವಚನಗಳನ್ನು ಓದುವ ಹಾಗೆ ಮಾಡಿದ ಪೊಲೀಸ್ ಅಧಿಕಾರಿಯಾದ ಬಸವರಾಜ ಯಲಿಗಾರವರನ್ನು ಕೂಡಲಸಂಗಮ ಪಂಚಮಸಾಲಿ ಪೀಠದ ಜಯ ಮೃತ್ಯುಂಜಯ ಸ್ವಾಮೀಜಿ ಹಾಗೂ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಭಾನುವಾರ ವಿಜಯಪುರ ನಗರದ ಸಂಗನಬಸವ ಸಭಾಭವನದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿ, ಬಸವಣ್ಣನವರ ವಚನಗಳನ್ನು ದೇಶ ವಿದೇಶಗಳಲ್ಲಿ ಓದುವ ಹಾಗೆ ಮಾಡಿದ ಬಸವರಾಜ ಯಲಿಗಾರವರ ಕೊಡುಗೆ ಅಪಾರವಾದದ್ದು ಎಂದರು. ಈ ಸಂದರ್ಭದಲ್ಲಿ ಗಣ್ಯರು ಉಪಸ್ಥಿತರಿದ್ದರು.
ಒಂದು ದೊಡ್ಡ ಗೌರವ ಕೊಟ್ಟಿದ್ದಾರೆ. ಬಸವರಾಜ ಮೂಲತಃ ನಮ್ಮ ಗದಗ ಜಿಲ್ಲೆ ನರಗುಂದ ತಾಲೂಕಿನ ಹುಳ್ಳಿ ಗ್ರಾಮದವರು. ಹಾಗಾಗಿ ಅವರು ಬರೆದಿರ್ತಕ್ಕಂಥದ್ದು ಇಡೀ ನಮ್ಮ ಪೊಲೀಸ್ ಇಲಾಖೆ ಇತಿಹಾಸದಲ್ಲಿ ಐತಿಹಾಸಿಕವಾದಂಥ ದಾಖಲಾಗಿದೆ. ಅಂತ ಮೂಲಕ ಇನ್ನೂ ಶಿವಯೋಗಿ ಸಿದ್ದರಾಮೇಶ್ವರರು, ಅಕ್ಕಮಹಾದೇವಿ ಅನೇಕ ವಚನ ಬರೆದು ಅವ್ರ ಮುಖಾಂತರ ಸಾಹಿತ್ಯ ಹೊರತು ಬರಲಿ ಅಂತ ಹೇಳ್ತಾ, ವಕೀಲರ ಪಕ್ಷ ಈ ಪುಸ್ತಕವನ್ನ ಮುಂದ್ಗಡೆ ಆಸಕ್ತರು ತೆಗೆದುಕೊಳ್ಬೇಕು. ಈ ಪುಸ್ತಕ ಮೈ is the.
है। अभी सब्सक्राइब करें।